ನವೆಂಬರ್ ಕ್ರಾಂತಿಗೆ ಸ್ಫೋಟಕ ಟ್ವಿಸ್ಟ್ ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ನವಂಬರ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಸ್ಪರ್ಧೆಯಲ್ಲಿರುವ ಯಾವ ನಾಯಕರು ಸಿಎಂ ಆಗಲ್ಲ ಡಿಕೆಶಿ ಸಿಎಂ ಆಗಲ್ಲ ಜಾರಕಿಹೊಳಿ ಕೂಡ ಸಿಎಂ ಆಗಲ್ಲ ಬೆಳಗಾವಿಯಲ್ಲಿ ಶಾಸಕ ಯತ್ನಾಳ್ ಸ್ಫೋಟಕ ಹೇಳಿಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪಾಪ ನನ್ನ ಜೀವನದ ಒಂದು ಸರ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟು ಅವರೇ ಆಗ್ತಾರೆ ನೀವು ನೋಡ್ತೀವಿ ಸ್ಪೀಕರ್ ಡಿ ಕೆ ಶಿವಕುಮಾರ್ನ್ ಬೇಡ ಸತೀಶ್ ಜಾರಕಿಹೊಳಿ ಬೇಡ ಖರ್ಗೆ ಅವ್ರು ಮಾಡೋಣದು ಲೆಕ್ಕಕ್ಕೆ ಬರ್ತದೆ ಖರ್ಗೆ ಅವರೇ ಆಗ್ತಾರೆ ಮತ್ತು ಪಕ್ಕದಲ್ಲೇ ಮತ್ತು ಅವ್ರಿಗೆ ಕಾಕ ಏನು ಹೈಕಮಾಂಡ್ ಅದು ಹೇಳಿದ್ದಕ್ಕೆ ಪದ್ಧ ಗೆದ್ದು ಯಾಕೆ ಹೇಳಕ್ಕೆ ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಒಂದು ಧಮಕಿ ಕೊಟ್ಟರೆ ಏನಂದ್ರೆ ಸತೀಶ್ ಎಲ್ಲ ಅರ್ಹತೆ ಇದೆ ಅಂದರೆ ನೀವೇನಾದ್ರೂ ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ಆ ಸತೀಶ್ ಜಾರಕಿಹೊಳಿ ತೊಗೊಂಡು ಒಂದು ಎಪ್ಪತ್ತೆಂಬತ್ತು ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಕೊಡುವಂಥ ಪ್ರಯತ್ನ ಮಾಡ್ಯಾರ ಪಾಪ ಅಲ್ಲೇ ನಾನು ಸುಮ್ಮನೆ ರಾಷ್ಟ್ರೀಯ ಅಧ್ಯಕ್ಷ ಅಲ್ಲಿ ಕೆಲಸ ಇಲ್ಲ ಬಡಿಸಿಲ್ಲ ಯಾವ ರಾಜ್ಯಗಳು ಇಲ್ಲ ಉತ್ಪನ್ನೂ ಬರೋಲ್ಲ ಆಗೈತಿ ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಖರ್ಗೆ ಸಾಹಿರತಾರೆ ಆಗೋದಿಲ್ಲ ರೀ ನೋಡಿರಿ ಹೈಕಮಾಂಡದಾಗ ರಾಷ್ಟ್ರೀಯ ಅಧ್ಯಕ್ಷರೇ ಮುಖ್ಯಮಂತ್ರಿ ಆಗ್ಬೇಕಂತ ಗೊತ್ತಾಗ ಯಾವ ಡಿಕ್ಕೆ ಸುಖ ಕೇಳ್ತಾರೆ ಯಾವ ಸದ್ದಿ ಜಾರಿ ಹೋಗ್ತಾ ಇರ್ತಾರೆ ಇಲ್ಲೇ ಇಲ್ಲೇ ಎರಡಲು ಇಲ್ಲೇ ಬೆಳಗಾವಿದಾಗೆ ಹಿಂಗೆ ಬಿಟ್ಟು ಸುಖಾಕ ಯಾರೀ ಆರೋಪ ಮಾಡಿದ್ರ ಯಾರೀ ಅವ್ರಿಗೆ ಗುಡ್ತಿರ್ತತ್ರಿ ಯಾವ್ಯಾವ ಥ್ರೂ ಹೆಂಗೆ ಹೋಗಿರ್ತಾರೆ ನಮ್ಗೆ ಗುಡ್ತಿರ್ತೈತೆ ನಮ್ಮದೇನು ವಿರೋಧ ಇಲ್ಲ ರೀ ದಲಿತ ಮುಖ್ಯಮಂತ್ರಿ ಆಗೋದು ನಮ್ದು ವಿರೋಧ ಇಲ್ಲ ನಾವ್ಯಾರು ವಿರೋಧ ಪಕ್ಷದವರು ಅದರ ವಿರೋಧ ಪಕ್ಷದಾಗ ವಿರೋಧ ಪಕ್ಷ ನಾನು ನೋಡಿ ಸರ್ ನಿಮ್ಗೊಂದು ಮಾತು ಹೇಳಿ ಇದು ಸಹಜವಾಗಿ ಎಲ್ಲ ವ್ಯವಸ್ಥೆ ಕಾಂಗ್ರೆಸ್ನವ್ರು ಮಾಡ್ಕೊಂಡೇ ಮಾಡ್ಕೊತಾರೆ ಅವ್ರಿಗಿರುದೇ ಕರ್ನಾಟಕ ಉತ್ಪನ್ನ ಬರೋದು ಇಷ್ಟು ನೋಡ್ರಿ ಅವ್ನು ಯಾರು ಪಪ್ಪಿ ಅಂತ ಹೇಳಿತ್ರ ಎಮ್ ಎಲ್ ಎ ಅವರ ಇದೇ ಆರೋಪಾಗೆ ಹಿಡಿದಿದ್ದು ಇಡಿಯವರು ಐದುನೂರು ಕೋಟಿ ರೂಪಾಯಿ ನಾನು ಹೈಕಮಾಂಡ್ ಕೊಡ್ತೀನಿ ನಾನು ಮಂತ್ರಿ ಅಂತ ಹೇಳ್ಯಾರ ತನ್ನಂಥ ಸುದ್ದಿ ಮೇಲೇ ರೇಡ್ ಹಾಕಿದ್ರು ಎಷ್ಟು ಹಣ ಸಿಕ್ತು ನಿಮ್ಗೆ ಇಂದು ಇಲಿ ಹತ್ತಾಗಿತ್ತು ಅಂದ್ರಿ ಆ ನಿಟ್ಟಿನಲ್ಲಿ ಅನೇಕ ಜನ ಬಿ ಬಿಜೆಪಿ ನಾಯಕ ಈಗ ಅನೇಕ ಜನ ನಾಯಕರು ಸಹ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ನೋಡ್ರಿ ದೇಶನಾಗ ನರೇಂದ್ರ ಮೋದಿಯವರು ಜನರಿಂದ ಆದಂಥ ನಾಯಕರು ನರೇಂದ್ರ ಮೋದಿಯವ್ರನ್ನ ಯಾರು ಬಿ ಜೆ ಬಿಜೆಪಿಗಾರ ಅರ್ಧಕ್ಕರ್ಧ ವಿರೋಧಿ ತರುವಾಗ ದೇಶನಾಗ ಒಂದು ಸಂಚಲನ ಆಯ್ತು ಏನಂದ್ರೆ ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿ ಆಗುತ್ತಾರೆ ಇದನ್ನು ಯಾರೂ ತಪ್ಪಿಸ್ಲಿಕ್ಕೆ ಆಗಲಿಲ್ಲ ನಾಲ್ಕು ಮಂದಿ ಇರೋರು ವಿರೋಧ ಮಾಡೋರು ಯೋಗಿ ಆದಿತ್ಯನಾಥ್ರು ನರೇಂದ್ರ ಮೋದಿಯವ್ರ ನಂತರ ಈ ದೇಶದ ಪ್ರಧಾನಿ ಯಾರು ಯೋಗಿ ಆದಿತ್ಯನಾಥ್ರು ಇದು ಜನರ ಭಾವನೆ ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದ ಜನರ ಭಾವನೆ ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಗೋದಿ ತಿಳ್ಕೊಂಡಿ ಒಪ್ಗೋಲಿಲ್ಲ ಅಂದ್ರೆ ನನ್ನ ಜೆ ಸಿ ಬಿ ಪಾರ್ಟಿ ರೆಡಿನೇ ಐತೆ ಸಂಪರ್ಕ ನಾನು ಯಾರು ಸಂಪರ್ಕ ಹೋಗಿಲ್ಲ ಪಾಪ ಅವ್ರು ಯಾರೂ ಸಂಪರ್ಕ ಬಂದಿಲ್ಲ ಯಾಕಂದ್ರೆ ಅವ್ರಿಗೆ ಹೀಗೆ ನಮ್ದು ಅವಶ್ಯಕತೆ ಇಲ್ಲ ಅವ್ರಿಗೆ ಅವಶ್ಯಕತೆ ಯಾವಾಗ ಬರ್ತದೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಗೋವಾ ಚುನಾವಣೆಯಿಂದ ನನ್ನನ್ನು ನಾಳೆ ಗೋವಾ ಕುಂಟಿನಿ ನಾನು ಗೋವಾದ ಪಾರ್ಟಿದಿಂದ ನನಗೊಂದು ಸಂದೇಶ ಬಂದಿದೆ ನೀವು ಎರಡು ಸಾವಿರದ ಇಪ್ಪತ್ತೇಳು ಚುನಾವಣೆಗೆ ನಮ್ಮ ಬಿ ಜೆ ಪಿ ಪರವಾಗಿ ಬಾ ಹೇಳಿ ಯಾಕಂದ್ರೆ ಕರ್ನಾಟಕ ಜನ ಭಾಳ ಇದ್ದಾರೆ ನಿಮ್ಮ ಅಪೇಕ್ಷೆ ಇರೋದು ಅದೇ ಉದ್ದೇಶದಿಂದ ನಾಳೆ ಎರಡನೇ ತಾರೀಕಿಗೆ ನಾನು ಹೊಂಟೀನಿ ಹ್ಯಾಂಗ ಮದ್ದೂರಿನಾಗ ಮನೆ ಕರೆದಲ್ಲ ಕಾರ್ಯಕರ್ತರು ಮದ್ದೂರ್ನಾಗೆ ನಾನು ಜಾತಿ ಇದ್ದಿಲ್ಲ ಏನೂ ಇದ್ದಿದ್ದಿಲ್ಲ ಅಲ್ಲಿ ಹಿಂದೂತ್ವ ಇರಲಿಲ್ಲ ಮದ್ದೂರಿನಾಗ ನಾವು ಹೋದಾಗ ಇಪ್ಪತ್ತು ಸಾವಿರ ಜನ ಸೇರ್ತರು ಮನೆ ಕೆರೆಗಡಕ್ಕೆ ಹೋಗಿದ್ದೆ ಮಂಡ್ಯದ ಮಂಡ್ಯ ಸಿಟಿ ಒಳಗೆ ನಾಲ್ಕೈದು ಕಿಲೋಮೀಟ್ರ್ ನಾನು ಮೆರವಣಿಗೆ ಮಾಡಿದ್ರು ಈ ಗೋವಾದಾರ್ ಕರೀಕರ ಮೊನ್ನೆ ಮಹಾರಾಷ್ಟ್ರ ಚುನಾವಣೆ ನಾ ಬಾರ್ಡ್ರ್ ನಾನೇ ಗಾಡಿನ ಪೂರ್ತಿ ಕೋಟ್ ಹಿಡಿದು ಜತ್ತನ ಎಲ್ಲ ಬಾರ್ಡ್ರನ್ನ ನಾನೇ ಗಾಡಿನ ನನ್ನ ಸಭೆಗೆ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿದ್ದರು ಈ ಗೋದಾಗೂ ಒಂದು ಪರಿವರ್ತನೆ ಆಗ್ಲಕಂತ ಎರಡು ಸಾವಿರ ಇಪ್ಪತ್ತೇಳು ಕಲ್ಲಿ ಚುನಾವಣೆ ಇದೆ ಅಟರೊಳಗೆ ಹೈಕಮಾಂಡದವ್ರು ಒಂದು ನಿರ್ಣಯ ಮಾಡ್ತಾರೆ ಮಾಡಲಿಲ್ಲ ಅಂದರು ನಂದು ರೆಡಿ ಇಟ್ಕೊಂಡು ನಿನ್ನ ಜೆ ಜಿ ಬಿ ಪಾರ್ಟಿ ಬಾಯೋ ಎಲ್ಲ ಪಾರ್ಟಿ ರೆಡಿ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಮ್ ಜಗನ್ ಜ್ಯೋತಿ ದಾಡಿ ಮುಖ್ಯಮಂತ್ರಿ ಕಚೇರಿಗೆ ಒಳಗೆ ಹೋಗ್ತೀನಿ ಆ ಪಾರ್ಟಿಯಾಗಿ ಇದ್ರೂ ಹೋಗ್ತೀನಿ ಪಾರ್ಟಿಯಾಗಿ ಇಲ್ಲಿಕೊಂಡು ಹೋಗ್ತೀನಿ ಜೆ ಸಿ ಬಿ ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್ ಅಲ್ಲಿ ನಾರಾಜಾದವರು ನಮ್ಮ ಕಡೆ ಬರ್ತಾರೆ ಸಿ ಅಂದ್ರೆ ಕಾಂಗ್ರೆಸ್ ಅಲ್ಲಿ ಒಳ್ಳೆಯವ್ರು ಅದಾರ ಅವರು ನಮ್ಮ ಪಾರ್ಟಿಗೆ ಬರ್ತಾರೆ ಬಿ ಅಂದ್ರೆ ಬಿ ಜೆ ಪಿ ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೊಳ್ತೀನಿ ಟೆನ್ ಪರ್ಸೆಂಟ್ ರಾಜಕೀಯ ಮಾಡಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀವಿ ಈಗ ಒಂದೊಂದು ಒಳಗೆ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರೆ ಇಲ್ರಿ ಬಿ ಜೆ ಪಿಯಾಗ ಆಗ ವಿಜಯೇಂದ್ರ ಯಡಿಯೂರಪ್ಪ ಇದ್ದರು ಏನು ಮಾಡ್ತಾರೆ ರೊಕ್ಕ ತೊಗೊಂಡು ಅವನ ಟಿಕೆಟ್ ಕೊಟ್ಬಿಡ್ತಾರೆ ವೀಕ್ ಕ್ಯಾಂಡಿಡೇಟ್ ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನೊಬ್ಬ ಅವನು ತಂದು ನಿಂದಿರಿಸ್ಬಿಡ್ತೀನಿ ಇಷ್ಟೇತಿ ಸಿಂಪಲ್ ಫಾರ್ಮ್ ಐತಿ ಈಗ ಪಾರ್ಟಿ ಕಟ್ಟಿದ್ರೆ ಎತ್ತ ಸಕ್ಸಸ್ ಆಗೋ ಸಾಧ್ಯತೆ ಇದೆಯಾ ಹಿಂದಿನ ವಿಶೇಷ ನೀವು ಹೊಡಿತೀರ್ತೀರಿ ಹೊಡ್ಬೋದು ನೀವೇನು ಹೊಡಿತೀರಿ ಯತ್ನಾಳ್ ಸ ಸ ಏನು ಯಶಸ್ವಿ ಆಗಬೋದಾ ಸಂಜೆ ಆರು ಗಂಟೆಗೆ ನೋಡಿರಿ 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 ಅಟ್ರಾಗೆಲ್ಲ ಕಾಂಗ್ರೆಸ್ ಫೋನ್ ಬರ್ತೈತಿ ಬಿ ಜೆ ಪಿ ಫೋನ್ ಬರ್ತೈತಿ ಜೆ ಡಿ ಎಸ್ ಫೋನ್ ಬರ್ತೈತಿ ನೋಡೋ ಪ್ರಧಾರ್ ನೋಡೋಣ ನೀವು ಏನು ದಯವಿಟ್ಟು ಯತ್ನಾಳ ಹೈಲೈಟ್ ಮಾಡ್ಲಾಕ ಹೋಗ್ಬೇಡ್ರಿ ನಮ್ಮ ಮನಸ್ಸ ನಿಮ್ಮ ಕಡೆ ಬರ್ಲಿಕ್ಕೆ ಆತನ ಅಟತ್ತ ಮತ್ತೆ ಇದು ಚೇಂಜ್ ಮಾಡ್ತಾರೆ ಸ್ಕ್ರಿಪ್ಟ್

ನಮ್ಮ ಬಿಜಯಪುರ ಎಷ್ಟು ಮಂದಿ ಎಂ ಪಿ ಅದಾರೆ ಇಪ್ಪತ್ತೈದು ಮಂದಿ ಇದ್ದಾರೆ ಇಪ್ಪತ್ತ್ಮೂರು ಮಂದಿ ನನ್ನ ಕಡೆ ಅದಾರ ಅರವತ್ತ ಮಂದಿ ಏನು ಎಮ್ ಎಲ್ ಅದಾರ ಐವತ್ತೈದು ಮಂದಿ ನನ್ನ ಕಡೆ ಅದ ಸಂಪರ್ಕ ಅದಾರ ಮಾತಾಡ್ತಾರೆ ದೊಡ್ಡ ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡದವ್ರು ಹೊರಗೆ ಕೇಳ್ತಾ ಇರ್ತಾರೆ ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ದೊಡ್ಡ ದಿಲ್ಲಿಯವ್ರಿಗೆ ಕೆಲವೊಂದು ಮಂದಿಗೆ ಹೋದಾಗ ಅಲ್ಲಿ ಹೈಕಮಾಂಡದವ್ರು ಕೇಳ್ತಾರೆ ಅವು ಅವ್ರು ಹೊರಗೆ ಹೊರಗಾಕಿದ್ದು ಚಲೋ ಆಯಿತು ಕೆಟ್ಟ ಆಯ್ತು ಕರ್ತಾರೆ ಬೋತ್ ಬುರ ಸರ್ ಅಂತಾರೆ ಓ ಬೋತ್ ಪವರ್ಫುಲ್ ಹೋಗ ಯಾರ ಹೇಳ್ತಾರೆ ಯಾಕೆ ಅರ್ನಾ ವಾಪೀಸಲ್ಲಿ ಏಕೆ ಅನೇಕ ನಾಯ್ತು ಪಾರ್ಟಿ ಬೋತ್ ಲಾಸ್ ಅದು ಹೇಳಿ ಬರ್ಲಿಕ್ಕಂತ ಅವರೂ ಏನದ ಬಿ ಅದೆಲ್ಲ ಮುಗೀಲಿ ಅಟ್ರಾಗಿ ವಿಜೇಂದ್ರದು ಮುಗಿತೈತಿ ಮುಂದೊಂದು ಪಾರ್ಟಿಗೊಂದು ಹೊಸ ಆಪ್ರೇಷನ್ ಮಾಡ್ಬೇಕಂತ ಐತಿ